ಸರ್ವಜ್ಞರ ವಚನಗಳು ಸಂಚಿಕೆ ಹದಿನೇಳು. ಧ್ವನಿ Sivakumar, ಪ್ರಸ್ತುತಿ S K T V Kannada. ಹಣವೆಲ್ಲ ಹೋದರೂ, ಎಣಬೀಳ ಹೊಡೆದರೂ, ಮೊಣಕಾಲ ಗಣಿಗೆ ಮುರಿದರು, ಆದರದ ಕುಣಿತ ಬಿಡರೆಂದ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಹಣವೆಲ್ಲ ಕಳೆದುಕೊಂಡರು, ಸಾಯುವ ಹಾಗೆ ಒಡೆದರು, ಮೊಣಕಾಲ ಚಿಪ್ಪು ಮುರಿದರು, ಆದರದ ಚಟವನ್ನ ಬಿಡಲಾರರು ಎಂದು ಇಲ್ಲಿ ಸರ್ವಜ್ಞರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮಾಳಿಯ ಮನೆಲೇಸು, ಗೂಳಿಯ ಪಶುಲೇಸು, ಈಳೆಯ ಹಿತ್ತಲಿರಲೇಸು, ಪ್ರತಿವತೆಯ ಬಾಳುಲೇಸೆಂದ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಅಂತೇಳಿ. ಚಳಿಗಾಲ ಮಳೆಗಾಲಗಳಿಂದ ಸಂರಕ್ಷಣೆ ಪಡೆಯಲು ಅನುಕೂಲಕರವಾದ ಮಾಳಿಗೆಯ ಮನೆಯು ವಾಸಕ್ಕೆ ಉತ್ತಮವು. ಗೋವಿನ ಸಂತಾನಾಭಿವೃದ್ಧಿಗೆ ಗೂಳಿ ಇದ್ದರೆ ಉತ್ತಮವು. ಹಾಗೆ ಹಿತ್ತಲಿನಲ್ಲಿ ನಿಂಬೆಯ ಗಿಡವಿದ್ದರೆ ಸಮಯಕ್ಕೆ ಉಪಯೋಗಕ್ಕೆ ಬರುವುದರಿಂದ ಅದು ಉತ್ತಮವು. ಹಾಗೆ ಹೆಂಡತಿಯಾದವಳು ಪ್ರತಿವತೆಯಾದರೆ ಉತ್ತಮವು ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರು ಒಲಿದು ಸಿರಿಸುರಿದು ಕೈಲಾಸ ಕರತಲಮಲಕ sarvagna. ನೋಡಿ, ಇದು ಎಂತಹ ಅದ್ಭುತ ವಚನ ಅಂತೇಳಿ. ಗುರು ಹಿರಿಯರಿಗೆ ತಲೆಬಾಗಿ ನಮಿಸುವುದರಿಂದ ಮಾನವರು ಹಾಗೂ ದೇವತೆಗಳು ಒಲಿದು ಸಿರಿ ಸಂಪತ್ತುಗಳು ಹೆಚ್ಚಿ ಕೈಲಾಸ ನಮ್ಮೆದುರಿಗೆ ಪ್ರತ್ಯಕ್ಷ ಆಗುವುದು ಅಂತೇಳಿ ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಅತ್ತ ಸೂಳೆಯ ಸಂಘ, ಇತ್ತ ವಿಧವೆಯ ಸಂಘ, ಮತ್ತೆ ಪಶು ಸಂಘ ಬಿಡದವಗೆ ಭವಭವದಿ ಕತ್ತೆ ಜನುಮ sarvagna. ನೋಡಿ, ಎಂತಹ ಅದ್ಭುತ ಅರ್ಥವನ್ನ ಒಳಗೊಂಡಿರುವಂತಹ ವಚನ ಇದು ಅಂತೇಳಿ. ಅತ್ತ ಕಡೆ ವೇಶ್ಯೆಯ ಸಹವಾಸದಿಂದಲೋ, ಇತ್ತ ಕಡೆ ಗಂಡನಿಲ್ಲದವಳ ಸಹವಾಸದಿಂದಲೋ, ಸಾಲದಕ್ಕೆ ಪ್ರಾಣಿಗಳ ಸಹವಾಸದಿಂದಲೋ ತನ್ನ ದೈಹಿಕ ಚಪಲವನ್ನ ಈಡೇರಿಸಿಕೊಳ್ಳುವವನು ಜನುಮ ಜನುಮಗಳಲ್ಲಿಯೂ ಕತ್ತೆಯಾಗಿ ಹುಟ್ಟುವನು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ಮಂಜು ಮಳೆ ಬರಲೇಸು, ಪಂಜು ಇರುಳಲಿ ಲೇಸು, ನಂಜು ತಲ್ಲುಣವ ಆದರದ ಕಳ್ಳಂಗೆ ಬಂಜೆಲೇಸೆಂದ sarvagna. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಮಂಜು ಮಳೆ ಬಂದರೆ ಬೆಳೆದ ಬೆಳೆಗೆ ನೀರು ದೊರೆತು ಬೆಳೆ ಉತ್ತಮವಾಗಿ ಬೆಳೆಯುತ್ತದೆ. ಹಾಗೆ ರಾತ್ರಿಯ ಕತ್ತಲಲ್ಲಿ ಬೆಳಕ ನೀಡುವ ಪಂಜು ಇದ್ದರೆ ಉತ್ತಮವು. ಹಾಗೂ ಕದ್ದು ಮುಚ್ಚಿ ಆದರ ಮಾಡುವವಗೆ ಗರ್ಭಿಣಿಯೇ ಆಗದ ಬಂಜೆ ಇದ್ದರೆ ಉತ್ತಮವು ಅಂತೇಳಿ ಹೇಳುತ್ತಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.